ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಬಾಯಲ್ಲಿಟ್ಟರೆ ಹಾಗೆ ಕರಗುವಂತಹ ಮೈಸೂರು ಪಾಕನ ಮಾಡ್ತಾಯಿದ್ದೀನಿ. ತುಂಬಾ ಸ್ಮೂತಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು. ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ಇವಾಗ ಮೈಸೂರು ಪಾಕ್ ಮಾಡೋದಂದರೆ ತುಂಬ ಭಯ ಪಡ್ತಾ ಇರ್ತಾರೆ, ಇದು ಏನಾದರೂ ಹಾಳಾಗುತ್ತಾ ಅಂತಂದೇಳಿ. ಆದರೆ ಹಾಳಾಗೋ ಚಾನ್ಸಸ್ ಇರೋದೇ ಇಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು ಒಂದು ಕೇಕ್ ಟಿನ್ನ ತೊಗೊಂಡಿದ್ದೀನಿ. ಫಸ್ಟು ಈ ಕೆಲಸ ಮಾಡ್ಕೋಬೇಕು. ನಾವು ಮೈಸೂರು ಪಾಕ್ ಮಾಡುವ ಮೊದಲು ಇದನ್ನು ನಾವು ರೆಡಿ ಮಾಡ್ಕೋಬೇಕು. ಕೇಕ್ ಟಿನ್ನ ತೊಗೊಂಡು ಇವಾಗ ನಾನು ತುಪ್ಪನ ಹಚ್ತಾ ಇದ್ದೀನಿ ನೋಡಿ, ಎಲ್ಲ ಸೈಡು ಈ ರೀತಿ ಸುತ್ತಲಿಗೂ ತುಪ್ಪನ ಹಚ್ಚಿ ತೊಗೋಬೇಕು. ಫಸ್ಟು ಈ ಕೆಲಸ ಮಾಡಬೇಕು ನಾವು ಮೈಸೂರು ಪಾಕ್ ಮಾಡುವ ಮುಂಚೆ. ಇವಾಗ ನೋಡಿ, ಒಂದು ಮಿಕ್ಸಿಂಗ್ ಬೌಲಿಗೆ ಒಂದು ಬೌಲ್ ಆಗೋಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ಅದೇ ಬೌಲಿಂದ ಒಂದು ಬೌಲ್ ಆಗೋಷ್ಟು ತುಪ್ಪನ ತೊಗೊಂಡಿದ್ದೀನಿ. ತುಪ್ಪನ ನಾನು ಬಿಸಿ ಮಾಡಿ ಹಾಕ್ತಾಯಿದ್ದೀನಿ ನೋಡಿ, ಕಾಸಿರುವಂಥ ತುಪ್ಪನ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ತುಪ್ಪನ ಸೇರಿಸ್ತಾ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಒಮ್ಮೆಗೆ ಹಾಕಾಕೋಬಾರ್ದು, ನೋಡಿಕೊಂಡು ಹಾಕ್ಕೋಬೇಕು. ಈ ರೀತಿ ಮೈಸೂರು ಪಾಕ್ ಮಾಡೋಕ್ಕೆ ಬರಲ್ಲ ಅನ್ನೋರು ಸುಲಭವಾಗಿ ಮಾಡ್ಕೋಬೋದು. ಕೆಲವರು ಮೈಸೂರು ಪಾಕ್ ಮಾಡಬೇಕು ಅಂದರೆ ತುಂಬ ಭಯ ಪಡ್ತಾ ಇರ್ತಾರೆ, ಎಲ್ಲಿ ಸರಿಯಾಗಿ ಬರುತ್ತೋ ಇಲ್ವೋ ಅಂತಂದೇಳಿ. ಯಾರು ಬೇಕಾದರೂ ಈ ರೀತಿ ಮಾಡಿ ನೋಡಿ, ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ತುಂಬ ಪೇಷನ್ಸ್ಲೇ ಮಾಡಬೇಕಾಗತ್ತೆ ಮೈಸೂರು ಪಾಕ್ ಮಾಡುವಾಗ. ನೋಡಿ, ಈ ರೀತಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನ ತುಪ್ಪನ ಆ್ಯಡ್ ಮಾಡ್ಕೊಳ್ಳಿ. ನೀವು ಬೇಕಂದರೆ ನೀವು ಇದಕ್ಕೆ ಅರ್ಧ ತುಪ್ಪ ಅಥವಾ ಅರ್ಧ ಎಣ್ಣೆನ ಯೂಸ್ ಮಾಡ್ಕೋಬೋದು. ಇವಾಗ ನಾನು ಪೂರ್ತಿಯಾಗಿ ತುಪ್ಪನೇ ತೊಗೊಂಡಿರೋದು. ನಿಮಗೆ ತುಪ್ಪ ಪೂರ್ತಿಯಾಗಿ ತುಪ್ಪ ಬೇಡ ಅಂದರೆ ಅರ್ಧ ಬೌಲ್ ತುಪ್ಪ ಅರ್ಧ ಬೌಲ್ ಎಣ್ಣೆನ ಮಿಕ್ಸ್ ಮಾಡಿ ತೊಗೋಬೋದು. ಇವಾಗ ನೋಡಿ, ಇಷ್ಟಾದರೆ ಸಾಕು, ಇದು ಕರೆಕ್ಟಾಗಿದೆ. ಇವಾಗ ನೋಡಿ, ಅರ್ಧ ಉಳಿದಿದೆ, ಇದು ಇದಕ್ಕೆ ಬೇಕಾಗುತ್ತೆ ಇವಾಗ ಅದು. ಇವಾಗ ನೋಡಿ, ಒಂದು ಕಡಾಯಿಗೆ ನಾನು ಅದೇ ಬೌಲಿಂದ ಒಂದು ಬೌಲಷ್ಟು ಸಕ್ಕರೆನ ತೊಗೊಂಡಿದ್ದೀನಿ, ಅರ್ಧ ಬೌಲು ನೀರನ್ನು ತೊಗೊಂಡಿದ್ದೀನಿ. ಇದು ಕರ್ ಕರೆಕ್ಟಾದ ಅಳತೆ, ಇದಕ್ಕೆ ಹೆಚ್ಚು ಕಮ್ಮಿ ಹಾಕಬಾರ್ದು, ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಜಾಸ್ತಿ ಪಾಕ ಬರಬೇಕು ಅಂತ ಇಲ್ಲ, ಒಂದೆಳೆ ಪಾಕ ಆದರೆ ಸಾಕಾಗುತ್ತೆ. ನೋಡಿ, ಮೇಲೆ ಮೇಲೆ ಪಾಕನ ಚೆಕ್ ಮಾಡ್ತೇನೆ ಇರಿ. ತುಂಬ ಗಟ್ಟಿ ಆಯಿತು ಅಂದರೆ ಪಾಕ ಅಷ್ಟೊಂದು ಕರೆಕ್ಟಾಗಿ ಆಗಲ್ಲ, ಸ್ಮೂತ್ ಆಗಲ್ಲ. ಅದಕ್ಕೋಸ್ಕರ ಮೇಲೆ ಮೇಲೆ ಚೆಕ್ ಮಾಡ್ತಾನೆ ಇರಿ. ಒಂದೆಳೆ ಪಾಕ ಬರುತ್ತೆ ಅಂದ ತಕ್ಷಣ ನಾವು ಬ್ಯಾಟರ್ನ ಹಾಕಬೇಕಾಗುತ್ತೆ. ಇವಾಗ ನೋಡಿ, ನಾನು ಲಾಸ್ಟು ಚೆಕ್ ಮಾಡ್ತಾಯಿದ್ದೀನಿ, ಮೇಲೆ ಮೇಲೆ ಚೆಕ್ ಮಾಡ್ತಾನೆ ಇರಿ. ಈ ಥರ ಒಂದೆಳೆ ಪಾಕ ಬರುತ್ತೆ ಅಂತ ನೋಡಿ, ಈ ಥರ ನೋಡ್ಕೊತಾನೆ ಇರಿ.
ಇವಾಗ ಒಂದೆಳೆ ಪಾಕ ಬರುತ್ತಾ ಇದೆ ನೋಡಿ. ಮಿಕ್ಸ್ ಮಾಡ್ತಾನೆ ಇರಬೇಕು, ಚೆಕ್ ಮಾಡ್ತಾನೆ ಇರಬೇಕು. ನೋಡಿ, ಇವಾಗ ಒಂದೆಳೆ ಪಾಕ ಬಂದಿದೆ. ಇಷ್ಟಾದರೆ ಸಾಕು. ಇವಾಗ ಇವಾಗ ಹಾಕ್ತಾಯಿದ್ದೀನಿ ನೋಡಿ, ತುಪ್ಪದಲ್ಲಿ ಮಿಕ್ಸ್ ಮಾಡ್ಕೊಂಡಿರುವಂಥ ಕಡಲೆ ಹಿಟ್ಟಿನ ಬ್ಯಾಟರ್ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಹಾಕ್ಕೋಬೇಕು. ತುಂಬಾ ಈಸಿ, ಭಯ ಪಡೋ ಅವಶ್ಯಕತೆಯೇ ಇರಲ್ಲ. ಕರೆಕ್ಟಾಗಿ ನೋಡಿಕೊಂಡು ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತಾನೆ ಇರಿ, ಆಗ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವಾಗ ನೋಡಿ, ಇವಾಗ ಮಾ ಇವಾಗ ಮಾತ್ರ ಸ್ವಲ್ಪನೂ ಕೈ ಬಿಡದ ಹಾಗೆ ತಿರುಗಿಸ್ತಾನೆ ಇರಬೇಕು. ಸ್ವಲ್ಪ ಕೈ ಬಿಟ್ಟರು ಬೇಗ ಒತ್ತೋಗುತ್ತೆ, ಅದಕ್ಕೋಸ್ಕರ ಈ ಥರ ತಿರುಗಿಸ್ತಾನೆ ಇರಿ. ತಿರುಗಿಸ್ತಾ ತಿರುಗಿಸ್ತಾ ಸ್ವಲ್ಪ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ತಾನೆ ಇರಿ. ನೋಡಿ, ತುಪ್ಪ ಜಾಸ್ತಿ ಹಾಕಿದರೆ ಸ್ಮೂತಾಗಿ ಆಗುತ್ತೆ. ನಾವು ಎಣ್ಣೆನ ಜಾಸ್ತಿ ಹಾಕಿದರೆ ತುಂಬ ಹಾರ್ಡ್ ಆಗಿಬಿಡುತ್ತೆ ಬೇಗ. ಅದಕ್ಕೋಸ್ಕರ ನಾನು ತುಪ್ಪನೇ ಹಾಕ್ತಾ ಇರೋದು. ಇವಾಗ ನೋಡಿ, ನಾನು ಅರ್ಧ ಬೌಲ್ ತುಪ್ಪನ ಬ್ಯಾಟರ್ಗೆ ಹಾಕಿರೋದು. ಇವಾಗ ಅರ್ಧ ಬೌಲ್ ತುಪ್ಪನ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಪರ್ಫೆಕ್ಟಾಗಿ ಒಂದು ಒಂದು ಬೌಲ್ ಕಡಲೆ ಹಿಟ್ಟಿಗೆ ಒಂದು ಬೌಲ್ ತುಪ್ಪ ಕರೆಕ್ಟಾಗಿ ಆಗುತ್ತೆ. ಇದು ಕರೆಕ್ಟಾದ ಮೆಜರ್ಮೆಂಟು, ಇದೇ ಪರ್ಫೆಕ್ಟಾಗಿರುತ್ತೆ. ಹೆಚ್ಚು ಹಾಕಬಾರ್ದು, ಕಡಿಮೆನೂ ಹಾಕಬಾರ್ದು. ಇದು ಪರ್ಫೆಕ್ಟಾದ ಅಳತೆ ನೋಡಿ. ಈ ಥರ ತಿರುಗಿಸ್ತಾನೆ ಇರಬೇಕು ನೋಡಿ. ಅದು ಈ ಥರ ಕುದೀತಾ ಕುದೀತಾ ಗೂಡು ಗೂಡಾಗಿ ಬರುತ್ತೆ ಅದು. ನೋಡಿ, ಈ ರೀತಿ ಒಂದು ಕೈಯಿಂದ ತಿರುಗಿಸ್ತಾ ಒಂದು ಕೈಯಿಂದ ತುಪ್ಪನ ಹಾಕ್ತಾನೆ ಇರಬೇಕು. ಎರಡು ನಿಮಿಷಕ್ಕೊಮ್ಮೆ ಮೂರು ನಿಮಿಷಕ್ಕೊಮ್ಮೆ ತುಪ್ಪನ ಹಾಕ್ತಾನೆ ಇರಬೇಕು, ತಿರುಗಿಸ್ತಾನೆ ಇರಬೇಕು. ನೋಡಿ, ಈ ರೀತಿ ಹಾಕ್ತಾಯಿದ್ದೀನಿ. ಇದಕ್ಕೆ ಕರೆಕ್ಟಾಗಿ ಒಂದು ಬೌಲ್ ತುಪ್ಪ ಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕುದಿಸ್ತಾ ಕುದಿಸ್ತಾ ಹಾಕ್ತಾ ಇರಬೇಕು. ಇದಕ್ಕೆ ತುಂಬಾ ಪೇಷನ್ಸ್ ಬೇಕಾಗುತ್ತೆ. ಗಡಿಬಿಡಿಯಲ್ಲಿ ಮಾಡುವಂಥ ಸ್ವೀಟ್ ಅಲ್ಲ ಇದು. ತುಂಬ ಸ್ಮೂತಾಗಿ ಆಗುತ್ತೆ. ಇವಾಗ ವಯಸ್ಸಾದವ್ರಿಗೂ ಸಹ ಅಷ್ಟೇ, ತುಂಬ ಬಾಯಾಗಿಟ್ಟ ತಕ್ಷಣ ಹಾಗೆ ಕರಗುತ್ತೆ ಸ್ವೀಟು, ಅಷ್ಟು ಚೆನ್ನಾಗಿರುತ್ತೆ. ಮೈಸೂರು ಪಾಕ್ ಥರ ಅನಿಸೋದೇ ಇಲ್ಲ, ನಾವೇನೋ ಸ್ವೀಟ್ ತಿಂತಾ ಇದ್ದೀವೇನೋ ಪೇಡೆ ತಿಂತಾ ಇದ್ದೀನೋ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು ಸ್ವೀಟು ಮೈಸೂರು ಪಾಕು. ನೋಡಿ, ಈ ರೀತಿ ತುಪ್ಪನ ಹಾಕ್ತಾ ಹಾಕ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಿ, ಸ್ವಲ್ಪನೂ ಕೈ ಬಿಡಬಾರ್ದು. ನೋಡಿ, ಈ ರೀತಿ ಹಾಕ್ತಾನೆ ಇರಿ. ಇದು ಈ ಥರ ಕುದ್ದು ಕುದ್ದು ಚೆನ್ನಾಗದು ಗೂಡು ಗೂಡು ಥರ ಆಗುತ್ತೆ ನೋಡಿ. ಇವಾಗ ನಾನು ಪೂರ್ತಿಯಾಗಿ ಹಾಕಿದ್ದೀನಿ. ಅರ್ಧ ಬೌಲ್ ಉಳಿದಿರುವಂಥ ಅರ್ಧ ಬೌಲ್ ತುಪ್ಪನ ಪೂರ್ತಿಯಾಗಿ ಹಾಕಿದ್ದೀನಿ ನೋಡಿ. ಇವಾಗ ನೋಡಿ ಸ್ವಲ್ಪನೂ ಕೈ ಬಿಟ್ರು ನೋಡಿ ಸೈಡೆಲ್ಲ ಆದ್ರೂ ಎಷ್ಟು ಕೇರ್ಫುಲ್ಲಲ್ಲೇ ಮಾಡಿದ್ರು ಸ್ವಲ್ಪ ಅಲ್ಲಲ್ಲೇ ಸ್ವಲ್ಪ ನೋಡಿ ಸೀದಿದೆ. ಅದಕ್ಕೋಸ್ಕರ ಸ್ವಲ್ಪನೂ ಕೈ ಬಿಡಬಾರ್ದು. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಅದು ಕರೆಕ್ಟಾಗಿ ಕಡಾಯಿನ ಬಿಡ್ ಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ನೋಡಿ. ಕರೆಕ್ಟಾಗಿ ಅದು ಕುಡ್ಕೊಳ್ಳುತ್ತೆ. ಇವಾಗ ಕರೆಕ್ಟಾಗಿ ಆಗಿದೆ ನೋಡಿ. ಇವಾಗ ನೋಡಿ ನಾನು ಕೇಕ್ ಟೀನಿಗೆ ತುಪ್ಪವನ್ನು ಹಚ್ಚಿ ತೊಗೊಂಡಿದ್ದೆ, ಅದಕ್ಕೆ ಹಾಕ್ತಾಯಿದ್ದೀನಿ. ಬೇಗ ಬೇಗ ಮಾಡಬೇಕಾಗತ್ತೆ ಇವಾಗ ಮಾತ್ರ. ಇವಾಗ ನೋಡಿ ಬೇಗ ಹಾಕ್ಕೋಬೇಕು, ಬೇಗ ಗಟ್ಟಿ ಆಗಿಬಿಡುತ್ತೆ ಅದು. ಅದಕ್ಕೋಸ್ಕರ ಫಾಸ್ಟಾಗಿ ಮಾಡ್ಕೋಬೇಕಾಗುತ್ತೆ. ಹಾಕಿದ ತಕ್ಷಣ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಎಣ್ಣೆ ತುಂಬ ಹಾಕೋದ್ರಿಂದ ಬೇಗ ಹಾರ್ಡಾಗ್ಬಿಡುತ್ತೆ. ತುಪ್ಪ ಆದಷ್ಟು ತುಪ್ಪ ಹಾಕಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನಿಮಗೆ ತುಪ್ಪ ಅವೈಲಬಲ್ ಇಲ್ಲ ಅಂತಂದರೆ ಎಣ್ಣೆಯಲ್ಲಿ ಮಾಡ್ಕೋಬೋದು, ಬಟ್ ಇದು ತುಂಬ ಹಾರ್ಡಾಗುತ್ತೆ ಎಣ್ಣೆ ಹಾಕೋದ್ರಿಂದ. ನೋಡಿ ಈ ಥರ ಸ್ವಲ್ಪ ಬ್ಯಾಕ್ ಸೈಡಲ್ಲಿ ತುಪ್ಪನ ಸವರಿ ಈ ಥರ ಮಾಡ್ಕೊಂಬಿಟ್ರೆ ಸ್ಮೂತಾಗಿ ಆಗುತ್ತೆ. ಇವಾಗ ನಾವು ಸ್ವಲ್ಪ ಬಿಸಿ ಇರುವಾಗಲೇ ನಾವು ಈ ಥರ ಶೇಪನ್ನು ಕರೆಕ್ಟಾಗಿ ಮಾರ್ಕ್ ಮಾಡಿ ತೊಗೋಬೇಕು. ಇದು ಹಾರಿದ ನಂತರ ಬೇಗ ಗಟ್ಟಿಯಾಗಿಬಿಡುತ್ತೆ. ಆವಾಗ ಕರೆಕ್ಟಾಗಿ ನಮಗೆ ಈ ಥರ ಕಟ್ ಮಾಡೋಕ್ಕೆ ಬರಲ್ಲ. ಅದಕ್ಕೋಸ್ಕರ ನಾವು ಹಾಕಿದ ತಕ್ಷಣ ಒಂದು ಎರಡು ಮೂರು ನಿಮಿಷ ಬಿಟ್ಬಿಟ್ಟು ಈ ಥರ ಮಾರ್ಕ್ ಮಾಡಿ ತಗೊಳ್ಳಿ. ಆರಿದ ಮೇಲೆ ಕರೆಕ್ಟಾಗಿ ಶೇಪ್ ಬರಲ್ಲ, ಅದಕ್ಕೋಸ್ಕರ. ಇವಾಗ ನೋಡಿ ನಾವು ಒಂದು ಐದರಿಂದ ಆರು ನಿಮಿಷ ಬಿಟ್ಟು ಕರೆಕ್ಟಾಗಿ ಇದನ್ನು ಶೇಪ್ ಮಾ ಕರೆಕ್ಟಾಗಿ ಕಟ್ ಮಾಡ್ಕೊತಿದ್ದೀನಿ ನೋಡಿ. ಈ ಥರ ನಾನು ಮೇಗೆ ಮೇಲೆ ಮೇಲೆ ಕಟ್ ಮಾಡಿದ್ದೆ, ಇವಾಗ ಕರೆಕ್ಟಾಗಿ ಕಟ್ ಮಾಡಿ ತೊಗೋತಿದ್ದೀನಿ ನೋಡಿ. ಈ ಥರ ನಿಧಾನವಾಗಿ ಕಟ್ ಮಾಡ್ಕೊಳ್ಳಿ. ಇವಾಗ ಸೈಡಿಂದ ಸ್ವಲ್ಪ ಇದನ್ನು ಓಪನ್ ಮಾಡ್ಕೊಳ್ಳಿ. ಈ ಥರ ಏನೂ ಆಗಲ್ಲ, ನಾವು ಸೈಡೆಲ್ಲ ತುಪ್ಪ ಹಚ್ಚಿರ್ತೀವಿ, ಬೇಗ ಬಿಟ್ಟುಕೊಳ್ಳುತ್ತೆ. ಸೈಡಿಂದ ಸ್ವಲ್ಪ ಈ ಥರ ಓಪನ್ ಮಾಡ್ಕೊಳ್ಳಿ. ಭಯನೇ ಇಲ್ಲ ಮೈಸೂರು ಪಾಕ್ ಮಾಡಬೇಕಂದ್ರೆ ಎಲ್ಲಿ ಬರುತ್ತೋ ಇಲ್ಲೋ ಅಂತ ವಿಚಾರ ಮಾಡೋ ಅವಶ್ಯಕತೆಯೇ ಇರಲ್ಲ. ತುಂಬ ಬೇಗ ಮಾಡ್ಕೋಬೋದು ಈಸಿಯಾಗಿ. ಇವಾಗ ನೋಡಿ ನಾನು ಒಂದು ಪ್ಲೇಟಿಗೆ ಈ ಥರ ಹಾಕಿ ಉಲ್ಟಾ ಹಾಕಿ ತೊಗೊಂಡಿದ್ದೀನಿ ನೋಡಿ. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇದು ಮೈಸೂರು ಪಾಕು ಅಂತ ಅನಿಸೋದೇ ಇಲ್ಲ. ನಾವು ಹಾಲಲ್ಲೇ ಸ್ವೀಟನ್ನು ಮಾಡಿದ್ವಿ, ಪೇಡೆ ಮಾಡಿದ್ವಿನೋ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ, ಎಲ್ಲರಿಗೂ ಲೈಕ್ ಆಗುತ್ತೆ ಈ ಥರ ಮಾಡಿದರೆ. ಮೈಸೂರು ಪಾಕು ಮೃದುವಾದ ಮೈಸೂರು ಪಾಕು ಬಾಯಲ್ಲಿಟ್ಟರೆ ಹಾಗೆ ಕರಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ ನಾನು ಸರ್ವ್ ಮಾಡ್ತಾಯಿದ್ದೀನಿ. ನಮಗೆ ಯಾವ ಥರ ಬೇಕೋ ಆ ಥರ ಸರ್ವ್ ಮಾಡ್ಕೋಬೋದು. ಇವಾಗ ದೀಪಾವಳಿ ಹಬ್ಬದಾಗ ಈ ಥರ ಮನೆಯಲ್ಲೇ ಮಾಡ್ಕೋಬೋದು ತುಂಬ ಈಸಿಯಾಗಿ.
ನೋಡಿ, ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ರೆಸಿಪಿ ನಿಮಗೆ ಯೂಸ್ಫುಲ್ ಅನಿಸಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಮೃದುವಾದ ಬಾಯಲ್ಲಿಟ್ಟರೆ ಕರಗುವಂಥ ಮೈಸೂರು ಪಾಕು ರೆಡಿಯಾಗಿದೆ. ನಿಮ್ಮ ಬ್ಯುಸಿ ಲೈಫಲ್ಲಿ ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ತುಂಬ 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 ಧನ್ಯವಾದಗಳು. ಇವಾಗ ನೋಡಿ, ಒಂದು ಓಪನ್ ಮಾಡಿ ತೋರಿಸ್ತಿದ್ದೀನಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬಾ ಸ್ಮೂತಾಗಿ ಬಾಯಲ್ಲಿಟ್ಟರೆ ಹಾಗೆ ಕರಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮೈಸೂರು ಪಾಕು. ಮತ್ತೆ ಭೇಟಿ ಹೋಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.